ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ face 2 face ವಿಶೇಷ ಅತಿಥಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರೂ ಆದಂಥ ಹಾಗೂ BJPಯ ಹಿರಿಯ ಮುಖಂಡರೂ ಆದಂಥ r ashok ಅವರು. ಈಗಾಗಲೇ ದೇಶಾದ್ಯಂತ ಹಾಗೂ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಕರ್ನಾಟಕದಲ್ಲಿ ಈಗಾಗಲೇ 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಮುಕ್ತಾಯವಾಗಿದೆ. ಇನ್ನೂ 14 ಕ್ಷೇತ್ರಗಳಿಗೆ ಬಿರುಸಿನ ಪ್ರಚಾರ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಅತ್ಯಂತ ಸಕ್ರಿಯವಾಗಿ ಹಾಗೂ ಕಾರ್ಯತಂತ್ರ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ r ashok ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಚುನಾವಣೆಯ ಬಗ್ಗೆ ಹಾಗೂ BJPಯ ನಿರೀಕ್ಷೆಗಳ ಬಗ್ಗೆ ಅವರೊಂದಿಗೆ ಮಾತಾಡೋಣ. ಅಶೋಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಈಗಾಗಲೇ ಒಂದು ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಸೊ ಎರಡನೇ ಹಂತದ ಒಂದು ತುರುಸಿನ ಪ್ರಚಾರ ನಡೀತಾ ಇದೆ. ಸೊ ಇಡೀ ರಾಜ್ಯಾದ್ಯಂತ ನೀವು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರಿ ಹಾಗೂ ಕಾರ್ಯತಂತ್ರದ ಮುಖ್ಯವಾದಂತಹ ಭಾಗ ಕೂಡ ನೀವು ಆಗಿದ್ರಿ. ಸೊ BJPಯ ನಿರೀಕ್ಷೆ ಹಾಗೂ BJPಗೆ ಪರವಾಗಿರುವಂಥ ಸಾಧ್ಯತೆಗಳು ಎಷ್ಟಿದೆ?
ನಾನು ಈಗಾಗಲೇ ಆಲ್ಮೋಸ್ಟ್ ಆಲ್ ರಾಜ್ಯದ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಬಂದಿದ್ದೇನೆ. ತುಮಕೂರು ಇರ್ಬೋದು, ಮಂಡ್ಯ, ಮೈಸೂರು, ಚಿಕ್ಕಮಗಳೂರು ಮತ್ತು ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ ಎಲ್ಲ ಜಿಲ್ಲೆಗಳು ಹೋಗಿದ್ದೀನಿ. ಈಗ ಮತ್ತೆ ನಾನು ನಿನ್ನೆ ಕೂಡ ಹಾವೇರಿ ಮತ್ತು ಗದಗಲ್ಲಿ ಹೋಗಿದ್ದೀನಿ. ಮತ್ತು ನಾಳೆ ಶಿವಮೊಗ್ಗ ಮತ್ತು ಬೀದರ್ ಭಾಗದಲ್ಲೂ ನಾನು ಚುನಾವಣಾ ಪ್ರಚಾರ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಕೂಡ ಜನಕ್ಕೆ ಅನಿಸೋವಂಥದ್ದು, ದೇಶದ ವಿಚಾರ ಬಂದಾಗ ನಮಗೆ BJP ಬೇಕು, ದೇಶದ ವಿಚಾರ ಬಂದಾಗ ಮೋದಿ ಬೇಕು. ಯಾಕಂದರೆ ದೇಶವನ್ನು ಸಮರ್ಥಶಾಲಿಯಾಗಿ, ಸ್ಟೇಬಲ್ಲಾಗಿ, ಅಂದರೆ ಸ್ಥಿರ ಸರ್ಕಾರ ಕೊಡೋಕ್ಕೆ ಒಂದೇ ಕೆಪಾಸಿಟಿ ಇರುವಂಥದ್ದು BJPಗೆ ಮಾತ್ರ. ಕಾಂಗ್ರೆಸ್ಗೆ ಆ ಥರದ ಒಂದು ಅವಕಾಶ ಇಲ್ಲ. ಅವ್ರು ಸ್ಪರ್ಧೆ ಮಾಡಿರೋದೇ 250 ಸ್ಥಾನ, ಮತ್ತು ಅದರಲ್ಲಿ ಗೆಲ್ಲೋದು ಅವರು 50 ಸೀಟ್ ಗೆಲ್ತಾರೋ ಏನೋ ಗೊತ್ತಿಲ್ಲ. ಅದರಿಂದ ಜನಕ್ಕೆ ದೇಶದ ಭದ್ರತೆ, ದೇಶದ ಅಭಿವೃದ್ಧಿ ಇವೆಲ್ಲವನ್ನು ನೋಡಿ ಜನ BJPಗೆ ವೋಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನು ಚುನಾವಣಾ ಪ್ರಚಾರಕ್ಕೆ ಹೋದಾಗ ಎಲ್ಲನೂ ಕೂಡ ಮೋದಿ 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 ಅಂತ ಘೋಷಣೆಗಳನ್ನು ಕೂಗ್ತಾಯಿದ್ರು. ಅದರಿಂದ ಈ ಚುನಾವಣೆಯಲ್ಲಿ ನಾವು ಕರ್ನಾಟಕದಲ್ಲಿ ಎಷ್ಟೇ ಸ್ಥಾನ ಗೆದ್ದರೂ ಕೂಡ ಅದು ಮೋದಿಯವರ ಬಲದಿಂದ ನಾವು ಗೆಲ್ಲುವಂಥದ್ದು.
ಮೊದಲ ಹಂತದಲ್ಲಿ ನಡೆದಂತಹ 14 ಲೋಕಸಭಾ ಕ್ಷೇತ್ರಗಳ ಪೈಕಿ BJPಗೆ ಎಷ್ಟು ಸ್ಥಾನಗಳು ಬರ್ಬೋದು?
ಈಗ ಹಳೆ ಮೈಸೂರು ಭಾಗದಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ 14 ಸ್ಥಾನನೂ ಗೆಲ್ತೀರಿ ಅಂತ. ಆದರೆ 12 ಸ್ಥಾನ ಅಂತೂ ನಾವು ಗೆದ್ದೇ ಗೆಲ್ತೀರಿ. ಉತ್ತರ ಕರ್ನಾಟಕದ ಭಾಗದಲ್ಲಿ ನಾವೆಲ್ಲ ಸ್ಥಾನಕ್ಕೂ BJPನೇ ನಿಂತಿದೆ. ಇಲ್ಲಿ JDS ಜೊತೆ ಹೊಂದಾಣಿಕೆ ಇದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲನೂ ಕೂಡ BJP ನಿಂತಿರೋದ್ರಿಂದ ಅಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಗೆಲ್ಲುವಂಥ ಒಂದು ವಾತಾವರಣ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ.
ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ BJP ಪಕ್ಷ ಅಷ್ಟೊಂದು ಬಲಿಷ್ಠವಾಗಿರ್ಕಿಲ್ಲ. ಆ ಕಾರಣಕ್ಕಾಗಿ ಪಕ್ಷದ ಹೈಕಮಾಂಡು JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಮಗೆ ಪಾಸಿಟಿವ್ ಆಗಿ ವರ್ಕೌಟ್ ಆಗಿದೆ?
ಇಲ್ಲ, JDS ದೇವೇಗೌಡರು ಅವ್ರದ್ದೇ ಆದಂಥ ವರ್ಚಸ್ಸಿದೆ ದೇವೇಗೌಡರದು. ಆದ್ದರಿಂದ ಆ ವರ್ಚಸ್ಸು BJPಗೆ ಜೋಡಣೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ನಮಗೆ ಹೆಚ್ಚು. ಈಗ ಬೆಂಗಳೂರು ಗ್ರಾಮಾಂತರ ನಾವು ಕಳೆದ ಬಾರಿ ಸ್ಪರ್ಧೆ ಮಾಡಿದಾಗ ಸಾಂಕೇತಿಕ ಅಂದಿದ್ರು. ಈ ಸರಿ ಒಳ್ಳೆ ಟಫ್ ಫೈಟ್ ಇದೆ ಮತ್ತು BJP ಗೆಲ್ಲುವಂಥ ಸ್ಥಿತಿ ಇದೆ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಅಂದರೆ JDS ಜೊತೆ ಹೊಂದಾಣಿಕೆ ಮಾಡಿಕೊಂಡಿರೋದು ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತ ಅನಿಸುತ್ತೆ ನಮಗೆ.
ಈ ಬಾರಿಯ ಚುನಾವಣೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಹಾಗೂ ಮೋದಿಯವರ ವರ್ಚಸ್ಸು ಹಾಗೂ ಕೇಂದ್ರ ಸರ್ಕಾರದ 10 ವರ್ಷದ ಸಾಧನೆ.
ಇಲ್ಲ, ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಪ್ರಾರಂಭದಲ್ಲಿ ಎಲ್ಲರೂ 5 ಗ್ಯಾರಂಟಿ ಅಂತ ಹೇಳಿದ್ರು. ಈಗ ಜನಗಳಿಗೆ ಅರ್ಥ ಆಗಿದೆ. ಎಲ್ಲ ತೆರಿಗೆಗಳನ್ನು ಜಾಸ್ತಿ ಮಾಡಿದ್ರು. ಹಾಲು, ಕುಡಿಯೋ ಹಾಲಿಂದ ಹಿಡಿದು ಹಾಲ್ಕೋ ಹಾಲು, ಸ್ಟ್ಯಾಂಪ್ ಡ್ಯೂಟಿ, ಕರೆಂಟ್ ಬಿಲ್ಲು, ಮನೆ ತೆರಿಗೆ ಇವೆಲ್ಲ ಜಾಸ್ತಿ ಮಾಡಿದ್ರು. ಅಂದರೆ ಗಂಡನ ಜೋಬಲ್ಲಿ ಕಿತ್ತು ಹೆಂಡತಿಗೆ ಕೊಟ್ಟರು, ಅವರೇನು ಹೊಸ್ದಾಗಿ ಕೊಟ್ಟಿಲ್ಲ. dk shivakumar ಆಗಲಿ ಅಥವಾ siddaramaiah ಆಗಲಿ ಅಥವಾ ರಾಹುಲ್ ಗಾಂಧಿ ಆಗಲಿ ಅವ್ರ ಜೋಬಿಂದ ಏನು ಕೊಟ್ಟಿಲ್ಲ. ನಮ್ಮ ಹತ್ರ ತೆರಿಗೆ ಹೆಚ್ಚುವರಿಯಾಗಿ ಮಾಡಿ, ಹಿಂದೆ ಇದ್ದಂಥ ಸರ್ಕಾರ ತೆರಿಗೆಗಳನ್ನು ಹಾಕಿರಲಿಲ್ಲ BJP ಸರ್ಕಾರ. ಇವ್ರು ಬಂದಮೇಲೆ ತೆರಿಗೆಗಳನ್ನು ಹಾಕಿ ಹಣನ ತೆಗೆದು ನಮಗೆ ಕೊಟ್ಟಿದ್ದಾರೆ. ಅದನ್ನು ಈ ಸಾಧನೆ ಅಂತ ನಾವು ಹೆಂಗೆ ಹೇಳೋದು? ಅದರಿಂದ ಈ ಥರದ ಸರ್ಕಾರ ಬೇಡ. ನಮಗೇನು ಬೇಕಾಗಿತ್ತು? ನಮ್ಮೂರು ರಸ್ತೆ ಬೇಕಾಗಿತ್ತು, ನಮ್ಮೂರಲ್ಲಿ ಆಸ್ಪತ್ರೆ ಬೇಕಾಗಿತ್ತು, ಶಾಲೆ ಬೇಕಾಗಿತ್ತು. ಏನು ಮಾಡಿಲ್ಲ ಅವರು. ಒಂದು ಡ್ಯಾಮ್ ಕಟ್ಟಿಲ್ಲ, ಒಂದು ಕುಡಿಯೋ ನೀರಿನ ಫೆಸಿಲಿಟಿ ಕೊಟ್ಟಿಲ್ಲ. siddaramaiah ಬಂದಮೇಲೆ, siddaramaiah ಯಾವಾಗ ಯಾವಾಗ ಕಾಲಿಟ್ಟಿದ್ರು ಅವಾಗೆಲ್ಲ ಬರಗಾಲ ಬಂದಿದೆ. ನಮಗೇನು ಉಪಯೋಗ ಆಗಿದೆ? ಗಂಡನ ಕಿತ್ತು ಹೆಂಡ್ತಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಈ ಗ್ಯಾರಂಟಿ ಬಗ್ಗೆ ಜನರ ವಿಶ್ವಾಸವನ್ನು ಕಳ್ಕೊಂಬಿಟ್ಟಿದ್ದಾರೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾಗಿಟ್ಟಂಥ ಹಣವನ್ನು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಕೆ ಮಾಡಿದ್ದಾರೆ. ಸೊ ಅಲ್ಪಸಂಖ್ಯಾತರಿಗೆ ಹಣವನ್ನು ಮಂಜೂರು ಮಾಡ್ತಾ ಇದ್ದಾರೆ ಅಂತೆಲ್ಲ ನೀವು ಆರೋಪ ಮಾಡ್ತಾ ಇದ್ದೀರಿ. ಸೊ ಇದು ನಿಜವಾಗಿಯೂ ಆಗ್ತಾ ಇದೆಯಾ? ಇದರಿಂದ ರಾಜ್ಯ ಸರ್ಕಾರದ ಆರ್ಥಿಕ ಪ್ರಗತಿ ಕುಂಠಿತವಾಗಿದೆಯಾ?
100ಕ್ಕೆ 100% ರಾಜ್ಯ ಸರ್ಕಾರ ಜನರಿಗೆ ದ್ರೋಹ ಬಗಿತಾ ಇದೆ. ವಿಶೇಷವಾಗಿ ಹಿಂದೂಗಳಿಗಂತೂ ಕಡೆಗಣಿಸ್ತಾ ಇದ್ದಾರೆ. ಈಗ SC ST ಹಣವನ್ನು ಯಾವ ಬೇರೆ ಕಾರ್ಯಗಳಿಗೆ ಉಪಯೋಗ ಮಾಡೋ ಅಧಿಕಾರ ಇಲ್ಲ ಆ್ಯಕ್ಚುಲಿ. ಆದರೆ siddaramaiah ನವರು ಅದರಲ್ಲೂ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. SC ST ಹಣನೂ ಲೂಟಿ ಹೊಡೆದಿರುವಂಥ ಹಿರಿಮೆ ಯಾರಿಗೂ ಇದ್ದರೆ ಅದು siddaramaiah ನವ್ರಿಗೆ. ಅಷ್ಟು ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಅಲ್ಲೂ ಸುಮಾರು 25,000 ಕೋಟಿ ಹಣವನ್ನು ತೆಗೆದು ಬೇರೆಯವ್ರಿಗೆಲ್ಲ ಇದು ಮಾಡಿದ್ದಾರೆ. ಅಂದರೆ siddaramaiah ನವರು ಓಟ್ಗೋಸ್ಕರ SC ST ಹಣನೂ ಬಿಡಲ್ಲ ಅನ್ನೋದು ಇದರಿಂದ ಜಗಜ್ಜಾಹಿರಾತ ಆಗಿರೋದು ಕಾಣಿಸ್ತಾ ಇದೆ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಏನಾದ್ರು ಬಂದರೆ ಅಲ್ಪಸಂಖ್ಯಾತರನ್ನು ಹೆಚ್ಚು ಓಲೈಕೆ ಮಾಡ್ತಾ ಇದೆ, ಇನ್ನೂ ಹೆಚ್ಚು ಓಲೈಕೆ ಮಾಡುತ್ತೆ, ಜೊತೆಗೆ ಎಲ್ಲರ ಆಸ್ತಿಯನ್ನು ಅಲ್ಪಸಂಖ್ಯಾತರಿಗೆ ಕೊಡುತ್ತೆ ಅನ್ನುವ ಮಾತನ್ನು ಪ್ರಧಾನಿಯವರು ಒಂದು ಎಲೆಕ್ಷನ್ ರ್ಯಾಲಿಯಲ್ಲಿ ಹೇಳಿದರು. ಇದು ರಾಷ್ಟ್ರಾದ್ಯಂತ ಒಂದು ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗ್ತಾ ಇದೆ.
siddaramaiah ನವ್ರ ಗುಣನೇ ಹಂಗೆ. ಮೊದಲಿಂದನೂ ಕೂಡ ಅವ್ರು ಟಿಪ್ಪು ಜಯಂತಿ ಮಾಡಿದ್ರು, ಟಿಪ್ಪು ಸಂಸ್ಕೃತಿಯನ್ನು ಜನಗಳ ಮೇಲೆ ಏರೋಂಥ ಮಾಡಿದ್ರು, ಶಾದಿ ಭಾಗ್ಯ ತಂದರು. ಮೊನ್ನೆ ಮುಲ್ಲಾಗಳ ಒಂದು ಸಭೆಗೆ ಹೋಗಿ 10,000 ಕೋಟಿ ಕೊಡ್ತೀನಿ ಅಂದರು. ಏನು ಯಾರಪ್ಪನ ಮನೆ ಆಸ್ತಿ ಇದು?
ಹಿಂದೂಗಳ ಹಣವನ್ನು ಕಿತ್ಕೊಂಡು ಜಾಸ್ತಿ ಮಕ್ಕಳು ಯಾರು ಹುಟ್ಟಿಸ್ತಾರೋ ಅವ್ರು ಕೊಡೋವಂಥದ್ದು siddaramaiah ನವರ ಪಾಲಿಸಿ ಇದು. ಈಗಾಗಲೇ ಕಾಂಗ್ರೆಸ್ ಅವರು ಹೇಳ್ತಾ ಇದ್ರಲ್ಲ, ಅದಕ್ಕೆ ಶರಿಯತ್ ಕಾನೂನು ತರ್ತೀರಿ, ನಾವೊಂದು ಕಾಮನ್ ಸಿವಿಲ್ ಕೋಡ್ ತರ್ತೀರಿ, ಎಲ್ಲರೂ ಒಂದೇ ಅಂತ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಮೋದಿ ಹೇಳಿದ್ರೆ, ಇವರು ಕಾಂಗ್ರೆಸ್ಸಿನ ದುರುಳರು ಏನು ಹೇಳ್ತಾ ಇದ್ದಾರೆ ಅಂತೆ, ಶರಿಯತ್ ಕಾನೂನು ತರ್ತೀರಿ ಅಂದರೆ ಏನು? ಎಷ್ಟು ಬೇಕಾದರೂ ಮಕ್ಕಳು ಮಾಡಿ, ಎಷ್ಟು ಬೇಕಾದರೂ ಮದುವೆಯಾಗಿ, ಏನಿದು ನ್ಯಾಯನ ಇದು? ಒಬ್ರಿಗೊಂದು ಕಾನೂನು, ಒಬ್ರಿಗೊಂದು ಕಾನೂನು ಅಂದರೆ ಒಂದು ರೀತಿ ವೋಟ್ ಬ್ಯಾಂಕ್ಗೋಸ್ಕರ ಮುಸಲ್ಮಾನರನ್ನು ಉಪಯೋಗ ಮಾಡ್ಕೊಳೋಂಥ ನೀಚ ಕಾರ್ಯವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇದು ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ, ಬಹುಸಂಖ್ಯಾತ ಹಿಂದೂಗಳಿಗೆ ಅರ್ಥ ಆಗಿದೆ. ಇವರು ನಮಗೆ ಚಿಪ್ ಕೊಟ್ಟಿದ್ದಾರೆ, ನಮಗೆ ಇವ್ರನ್ನ ಹಿಂಗೆ ಬಿಟ್ಟರೆ ನಮ್ಮನ್ನು ನಮ್ಮ ದುಡ್ಡೆಲ್ಲ ತಗೊಂಡೋಗಿ ಅವರಿಗೆ ಕೊಟ್ಬಿಡ್ತಾರೆ. ಅಂದರೆ ಮೊದಲ ಆದ್ಯತೆ ನಮ್ಮದು ಮುಸಲ್ಮಾನರು, ನಾವು ಬರೋವಂಥ ಹಣದಲ್ಲಿ ಫಸ್ಟು ಭಾಗವನ್ನು ಮುಸಲ್ಮಾನರಿಗೆ ಕೊಟ್ಬಿಡ್ತೀರಿ. ಈ ಥರ ಎಲ್ಲ ಹೇಳಿಕೆ ಕೊಟ್ಟಿರೋದ್ರಿಂದ ಜನಗಳಿಗನ್ಸಕ್ಕೆ ಶುರುವಾಗಿದೆ, ಇದು ಮುಸಲ್ಮಾನರ ಬೆಂಬಲಿತ ಆದಂಥ ಒಂದು ಮುಸ್ಲಿಂ ಲೀಗ್ ಏನಿದೆ, ಹಿಂದೆ ಮುಸ್ಲಿಂ ಲೀಗ್ ಅಂತ ಇತ್ತು, ಆ ಮುಸ್ಲಿಂ ಲೀಗ್ನ ಒಂದು ಪಳೆಯುಳಿಕೆ ಈ ಕಾಂಗ್ರೆಸ್ ಅವರು. ಅವರ ಐಡಿಯಾಲಜಿಯನ್ನು, ಅವರ ಮ್ಯಾನಿಫೆಸ್ಟೋವನ್ನು ತಗೊಂಡ್ಕೊಂಡು ಇವತ್ತು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಅದರಿಂದ ಈ ದುಷ್ಟ ಕಾಂಗ್ರೆಸ್ಸನ್ನು ದೂರ ಇಡಬೇಕು ಅಂತ ತೀರ್ಮಾನವನ್ನು ಜನ ಮಾಡಿದ್ದಾರೆ.
ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಂತಹ ಮೂರು ಪ್ರಮುಖ ಪ್ರಕರಣಗಳು, ಒಂದು ರಾಮೇಶ್ವರಂ ಕೆಫೆ, ಆಮೇಲೆ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ, ಹಾಗೂ ಇತ್ತೀಚಿನ ಸಂಸದ prajwal revanna ಅವರ ಒಂದು ಮಹಿಳಾ ಲೈಂಗಿಕ ದೌರ್ಜನ್ಯದ ವಿಡಿಯೋ ಪ್ರಕರಣ. ಸೊ ಈ ಮೂರೂ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ಬೋದು.
ಗ್ಯಾರಂಟಿ. ಈಗ ನೋಡಿ, ರಾಮೇಶ್ವರ್ ಕೆಫೆ ಆದಾಗ ಅದು ಭಯೋತ್ಪಾದಕರು ಮಾಡಿದ್ದು, ಕಾಂಗ್ರೆಸ್ ಅವರು ಹೋಗಿ ಅದು ಭಯೋತ್ಪಾದಕರೇ ಅಲ್ಲ, ಅದು ಒಂದು ಫ್ಯಾಮಿಲಿ ಗಲಾಟೆ, ಬಿಸ್ನೆಸ್ ಗಲಾಟೆ ಅಂತ ಹೇಳಿದ್ರು. ಆಮೇಲೆ ಏನು ಪ್ರೂವ್ ಆಯಿತು, ಇವರು ದೊಡ್ಡ ಭಯೋತ್ಪಾದಕರು, ದೇಶದಲ್ಲಿ ಒಂದು ಸುಮಾರು 10 ಕಡೆ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದರು, ಬಾಂಬ್ ತಯಾರು ಮಾಡೋಕ್ಕೆ ಪ್ಲ್ಯಾನ್ ಮಾಡಿದರು ಅಂತ ಅರ್ಥ ಆಯಿತು. ಅದೇ ರೀತಿ ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯಿತು. ಅದನ್ನು dk shivakumar ಏನು ಹೇಳಿದ್ರು, ಅವರೆಲ್ಲ ನಮ್ಮ ಬ್ರದರ್ಸು ಅಂದರು. ಆಮೇಲೆ ಅವ್ನು ಗೊತ್ತಾಯಿತು ಅವ್ನು ದೊಡ್ಡ ಭಯೋತ್ಪಾದಕ, ಈಗ ಜೈಲಲ್ಲಿ ಇದ್ದಾನೆ ಅಂತ. ಈಗ ನೇಹಾ ಕೊಲೆ ಆಯಿತು, ಅದನ್ನು ಚುಚ್ಚಿ ಚುಚ್ಚಿ ಅವ್ರನ್ನ ಕೊಂದು ಹಾಡುವಾಗಲೇ, ಅದು ನಾನು ಕೇಳಿದೆ 10,000 ಜನ ಮಕ್ಕಳು ಓದೋವಂಥ ಕಾಲೇಜಲ್ಲಿ ಅಲ್ಲೇ ಆಡುವಾಗಲೂ ಕೊಂದಾಕ್ತಾರೆ ಅಂತ ಹೇಳಿದ್ರೆ, ಒಬ್ಬ ಹಿಂದೂ ಲವ್ ಜಿಹಾದ್ ಮಾಡುವಂಥದ್ದು ಅಂದರೆ ಮತಾಂತರ ಮಾಡುವಂಥದ್ದು, ಟ್ರೈನ್ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಹೆಣ್ಮಕ್ಳನ್ನ, ಹಿಂದೂ ಹೆಣ್ಮಕ್ಳನ್ನ ಮತಾಂತರ ಮಾಡುವಂಥ ಒಂದು ಕೆಲಸವನ್ನು ಮುಸ್ಲಿಂ ಭಯೋತ್ಪಾದನಾ ಸಂಸ್ಥೆಗಳೇನಿದೆ ಅವು ಟ್ರೈನಪ್ ಮಾಡ್ತಾರೆ. ಅದರ ಪರವಾಗಿ ಅವ್ರು ಕೆಲಸ ಮಾಡುವಂಥವ್ರು ಇವರೆಲ್ಲರೂ ಕೂಡ. ಅವರು ಈ ಹೆಣ್ಮಗಳು ಏನು ಹುಬ್ಳಿಯಲ್ಲಿ ಇದ್ದಾಳೆ, ಆ ಹೆಣ್ಮಗಳನ್ನ ಒಂಥರ ಬಲಾತ್ಕಾರ ಮಾಡೋ ರೀತಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವಳು ಒಪ್ಪಿಲ್ಲ, ಒಪ್ಪದಿದ್ದಕ್ಕೋಸ್ಕರ ಅವಳನ್ನ ಕೊಲೆ ಮಾಡಿದ್ದಾರೆ. ಸೊ ಇದರಿಂದ ದೊಡ್ಡ ಸಂಚೆ ಇದೆ, ಇಂಟರ್ನ್ಯಾಷನಲ್ ಸಂಚೆ.
ಇದು ಅತಿಯಾದ ಅಲ್ಪಸಂಖ್ಯಾತರ
ಮಾಡ್ತಾ ಇದ್ದಾರೆ. ಅದನ್ನು ನಾವು ಅದನ್ನೇ ಹೇಳಿದ್ದು, ನಾವು CBI ಕೊಡಿ, ಇದು ತನಿಖೆ ಆಗಲಿ, ಸತ್ಯಾಸತ್ಯತೆವರೆಗೆ ಕೊಡೋಕೆ ರೆಡಿ ಇಲ್ಲ ಕಾಂಗ್ರೆಸ್ ಅವರು. ಕೊಟ್ಟರೆ ಇದು ಲವ್ ಜಿಹಾದ್ ಅಂತ ಪ್ರೂವ್ ಆದರೆ ಈ ಕಾಂಗ್ರೆಸ್ ಸರ್ವನಾಶ ಆಗೋತೈತೆ. ಆ ಸರ್ವನಾಶ ಆಗಬಾರ್ದು ಅಂದರೆ ಇದನ್ನು ಮುಚ್ಚಿಡಬೇಕು ಅಂತ COD ಕೊಟ್ಟು ಮುಚ್ಚಾಕುವಂಥ ಕೆಲಸವನ್ನು ಮಾಡ್ತಾರೆ. ಕೊಲೆಯಾಗಿ 13 ದಿನ ಆಯಿತು, ಇನ್ನು ಒಬ್ಬರನ್ನ ಬಿಟ್ಟರೆ ಯಾರು ಇವ್ರಿಗೆ ಯಾರು ಬೆಂಬಲ ಮಾಡಿದ್ರು ಒಬ್ಬರನ್ನು ಬಂಧಿಸಿಲ್ಲ. ಅವ್ರ ಮನೆಯವ್ರು ಯಾರ್ಯಾರು ಸಪೋರ್ಟ್ ಮಾಡಿದ್ರು, ಕೊಲೆಗಾರನ ಮನೆಯವರು, ಅವ್ರನ್ನ ಯಾರನ್ನೂ ಕೂಡ ಕರೆದು ಹೇಳಿಲ್ಲ. ಇವತ್ತು ನೋಡಿ, ಇದ್ರದ್ದು ಪ್ರಕರಣದಲ್ಲಿ, prajwal revanna ಪ್ರಕರಣದಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿದ್ದಾರೆ. ನೇಹಾ ಕೊಲೆಯಲ್ಲಿ ಇದುವರೆಗೂ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕನೇ ಮಾಡಿಲ್ಲ. ಈ ಥರ ಮತ್ತು ಈ prajwal revanna ಕೇಸಲ್ಲಿ ಅವರು ಈಗ ಮೋದಿಯವರು ಕಳಿಸ್ಕೊಟ್ಬಿಟ್ರು ಅಂತ ಆಪಾದನೆ ಮಾಡ್ತಾರೆ. ಕಳಿಸ್ಕೊಟ್ಟವರು ಕಾಂಗ್ರೆಸ್ ಅವರೇ. ಯಾಕಂದರೆ ಹಾಸನದಿಂದ ಏರ್ಪೋರ್ಟ್ಗೆ ಬರೋವರೆಗೂ ಇವ್ರ ಜ್ಯೂರಿಸ್ಟ್ರಕ್ಷನ್ನೇ, ಇವ್ರದೇ ಪೊಲೀಸು, ಇವ್ರದೇ ಗನ್ಮ್ಯಾನು, ಎಲ್ಲ ಇವ್ರದೇ. ಯಾಕೆ ಅವ್ರನ್ನ ಬಂಧಿಸಿಲ್ಲ? ಅವ್ರು ಹೋಗಿ ಬೇರೆ ದೇಶ ಸೇರಿದ ಮೇಲೆ ಈಗ ಮೋದಿ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ ನೀವು?
CM ಅವರು ಮೋದಿಯವರು ಪತ್ರ ಬರೆದಿದ್ದಾರೆ.
ಅದೇ ಈ ಥರ ನಾಟಕ ಆಡೋದ್ರಲ್ಲಿ, ಸುಳ್ಳು ಹೇಳೋದ್ರಲ್ಲಿ ಸುಳ್ಳುಗಾರ ಅಂತಂದರೆ siddaramaiah. ಸುಳ್ಳಿನ ಪರಮಾವಧಿ siddaramaiah ನವ್ರದ್ದು. ಬಿಟ್ಟವ್ರು ಯಾರು ಇಲ್ಲಿಂದ? ಕಾನೂನು ಸುವ್ಯವಸ್ಥೆ ಬರುವಂಥದ್ದು CM ಕೈಲಿ, ಇಂಟೆಲಿಜೆನ್ಸ್ ಬರುವಂಥದ್ದು CM ಕೈಲಿ. ಯಾಕೆ ಅವ್ರು ಬಂದು ವೋಟ್ ಮಾಡಿದಾಗ, ರಾಜಾರೋಷವಾಗಿ ಬಂದು ವೋಟ್ ಮಾಡ್ದಲ್ಲ, ಏನು ಮಾಡ್ತಾಯಿದ್ರಿ? ಮಣ್ಣು ತಿಂತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಏನು ಮಾಡ್ತಾಯಿದ್ರಿ? ಯಾಕೆ ಹಿಡೀಲಿಲ್ಲ? ಮುಂಜಾಗ್ರತಾ ಕ್ರಮವಾಗಿ ಇಟ್ಕೊಬೇಕಾಯ್ತಲ್ಲ, ಎಲ್ಲಿ ಹೋಗ್ತಾನೆ ಫಾಲೋ ಮಾಡಬೇಕಾಯ್ತಲ್ಲ. ಯಾರು ಮಾಡ್ತಾರೆ? ಡೆಲ್ಲಿಯವ್ರು ಬಂದು ಮಾಡ್ತಾರಾ? ಇವ್ರು ತಾನೇ ಮಾಡಬೇಕಾಯ್ತು, ಸ್ಟೇಟ್ ಪೊಲೀಸವರು. ಯಾಕೆ ಮಾಡಲಿಲ್ಲ?
ಅಂದರೆ ನಿಮ್ಮ ಪ್ರಕಾರ ಕಾಂಗ್ರೆಸ್ಸು ವ್ಯವಸ್ಥಿತವಾಗಿ ಈ ಪ್ರಕರಣವನ್ನು ಚುನಾವಣಾ ರಾಜಕೀಯಕ್ಕೆ ಬಳಕೆ ಮಾಡಿಕೊಳ್ತಾ ಇದೆ.
ಗ್ಯಾರಂಟಿ ಚುನಾವಣೆಗೆ ಏನು ಬೇಕೋ ಮಾಡಿದ್ದಾರೆ, ಓಡೋಕೆ ಏನು ಬೇಕೋ ಸಪೋರ್ಟು ಅಷ್ಟು ಮಾಡಿರೋದು ಕಾಂಗ್ರೆಸ್ ಅವರೇ. ಇವತ್ತು ಸುಳ್ಳು ಹೇಳ್ತಾ ಇದ್ದಾರೆ. ಓಡೋಗಕ್ಕೆ ಏನೇನು ಬೇಕೋ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಅವರೇ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಬರೋದು ಅವರಡಿಯಲ್ಲಿ, ಅವರೇ ಬಿಟ್ಟಿದ್ದಾರೆ ಹೋಗೋಕೆ ಏರ್ಪೋರ್ಟ್ಗೆ. ಅಂದರೆ ನೀವು ಏರ್ಪೋರ್ಟ್ ಹೋಗೋರ್ಗೆ ಏನು ಮಾಡ್ತಾಯಿದ್ರಿ? ಕಳ್ಳೆಕಾಯಿ ತಿಂತಾಯಿದ್ರ? ಯಾಕೆ ಮಾಡಿಲ್ಲ, ಅವ್ರನ್ನ ಬಂಧಿಸಿಲ್ಲ? ಇದೆಲ್ಲ ಕೂಡ ಕಾಂಗ್ರೆಸ್ಸಿನ ಪಾರ್ಟಿಯ ನಾಟಕವನ್ನು ಬಯಲು ಮಾಡ್ತಾಯಿದ್ರು. ಅದರಿಂದ ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿ ಸುಳ್ಳು ಹೇಳುವಂಥದ್ದು, ಮೋಸ ಮಾಡುವಂಥದ್ದು, ಹಿಂದೂಗಳನ್ನು ಎರಡನೇ ದರ್ಜೆಯ ಒಂದು ನಾಗರಿಕರಾಗಿ ನೋಡುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಅವ್ರಿಗೆ ವೋಟ್ ಬೇಕು, ದೇಶ ಬೇಡ ಅವ್ರಿಗೆ. ಅವ್ರಿಗೆ ವೋಟ್ ಬೇಕು, ಆದರೆ ದೇಶದ ಭದ್ರತೆ ಬೇಕಾಗಿಲ್ಲ. ಅವ್ರ ಕುಟುಂಬ ರಾಜಕಾರಣ, ಅವ್ರಿಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಈ ಸಂಸ್ಕೃತಿ ಅಷ್ಟೇ. ಅವ್ರಿಗೆ ಬೇರೆ ಏನೂ ಇಲ್ಲ ಅವ್ರಿಗೆ.
ಈ prajwal revanna ಪ್ರಕರಣ ಇಡೀ ದೇಶಾದ್ಯಂತ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. prajwal revanna ಅವರು ನಿಮ್ಮ ಮಿತ್ರ ಪಕ್ಷವಾದ JDSನಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು BJPಗೆ ಒಂದು ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇಲ್ವಾ?
ಇಲ್ಲ, ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು. ಅವ್ರು ಗೆದ್ದಿರೋದು ಯಾವ ಪಾರ್ಟಿಯಿಂದ?
ಕಾಂಗ್ರೆಸ್ ಮತ್ತು JDS ಮೈತ್ರಿ ಇದ್ದಾಗ ಗೆದ್ದಿರೋದು. ಇದೇ ಕಾಂಗ್ರೆಸ್ಸಿನ ಎಲ್ಲ ನಾಯಕರು siddaramaiah ನಿಂದ ಸೇರಿ ಎಲ್ಲ ಹೋಗಿ ಅವ್ರು ಪ್ರಚಾರ ಮಾಡಿ ಗೆಲ್ಸಿ ಗೆಲ್ಸಿ ಅಂತೇಳಿ ಗೆಲ್ಸಿದ್ರಲ್ಲ, ಗೆಲ್ಲಿಸಿದವ್ರು ಉತ್ತರ ಕೊಡಬೇಕು. ನಮ್ಮ ಪಾರ್ಟಿಯಿಂದ ನಾವು ಇನ್ನೂ ಗೆದ್ದಿಲ್ಲ, ಗೆದ್ದ ಮೇಲೆ ಗೆದ್ದರೆ ಅವರು 100% ಅವ್ರ ಮೇಲೆ ನಮ್ಮ NDA 100% ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ.
ಸರ್,
ಈಗಾಗಲೇ JDS ಅವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, 100% ಕ್ರಮ ತೆಗೆದುಕೊಳ್ಳಿ. ಈಗ ಗೆದ್ದಿರೋದು ಅವರು ಕಾಂಗ್ರೆಸ್ ಮತ್ತು JDSನ ಮೈತ್ರಿಕೂಟದಿಂದ ಗೆದ್ದಿರೋದು
ಅಂದರೆ ಪ್ಯೂರ್ಲಿ ಇದು ಚುನಾವಣಾ ರಾಜಕೀಯಕ್ಕೋಸ್ಕರನೇ ಬಳಕೆ ಮಾಡ್ಕೊಂಡಿದ್ದಾರೆ.
100%. ಇದು ಭಾಳ ವರ್ಸ್ಟಾಗಿ ಕುಟುಂಬ ಕುಟುಂಬಗಳ ಮಧ್ಯೆ ಜಗಳ ತಂದಿಟ್ಟಿದ್ದಾರೆ. ಯೋಚನೆ ಮಾಡಬೇಕಾಯ್ತು, ಇಷ್ಟೊಂದು ಕುಟುಂಬಗಳಿದೆಯಲ್ಲ, ನೂರಾರು ಕುಟುಂಬಗಳಿದೆ.
ಯಾಕಂದ್ರೆ ಆ ವಿಡಿಯೋದಲ್ಲಿ ನೂರಾರು ಹೆಣ್ಣು ಮಕ್ಕಳ.
ಅವ್ರ ಪಾಪ ಹೆಣ್ಮಕ್ಳ ಸ್ಥಿತಿಗತಿ ಏನು, ಅವ್ರ ಬದುಕು ಏನಾಗಬೇಕು, ಅವ್ರ ಜೀವನ ಏನಾಗಬೇಕು, ಅದೇನು ನೋಡದೆ ನೀವು ಸುಮಾರು 5-6 ಸಾವಿರ ಪೆನ್ ಡ್ರೈವ್ಗಳು ಮಾಡಿ ಮನೆ ಮನೆಗೆ ತೊಗೊಂಡೋಗಿ ಹಂಚಿದ್ದೀರಲ್ಲ. 5-6 ಸಾವಿರ ಪೆನ್ ಡ್ರೈವ್ ಮಾಡಬೇಕಾದ್ರೆ ಯಾವ್ದಾನ ಫ್ಯಾಕ್ಟ್ರಿಯಲ್ಲೇ ಮಾಡಿರ್ಬೇಕು ನೀವು. ಆ ಫ್ಯಾಕ್ಟ್ರಿ ಯಾವುದು, ಮಾಡಿಸ್ದವ್ರು ಯಾರು, ದುಡ್ಡು ಕೊಟ್ಟವ್ರು ಯಾರು? ದೊಡ್ಡ ಅಮೌಂಟ್ ಬೇಕಲ್ಲ ಇದನ್ನೆಲ್ಲ ಮಾಡೋಕ್ಕೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಕೊಟ್ಟವ್ರು ಯಾರು, ಮಾಡಿಸ್ದವ್ರು ಯಾರು? ಅಂದರೆ ಈ ಹೆಣ್ಮಕ್ಳ ಜೀವನ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸವರು ಓಟ್ಗೋಸ್ಕರ. ರಾಜ್ಯದ ಜನ ಇದನ್ನು ಅರ್ಥಕೊಂಡಿದ್ದಾರೆ. ರಾಜ್ಯದ ಜನ ಕಾಂಗ್ರೆಸ್ ಅವ್ರಿಗೆ ಈ ಮಾನ ಮರ್ಯಾದೆ ಇಲ್ಲದೆ ಕಾಂಗ್ರೆಸ್ ಅವ್ರಿಗೆ ಸರಿಯಾದಂಥ ಬುದ್ಧಿಯನ್ನು ಕಲಿಸ್ತಾರೆ.
ಸೊ ಒಂದು ಮತ್ತೆ ನಾವು BJPಯ ಚುನಾವಣಾ ತಯಾರಿ ಬಗ್ಗೆ ಅಥವಾ ಅವರ ಕಾರ್ಯತಂತ್ರದ ಬಗ್ಗೆ ಮಾತಾಡೋದಾದರೆ, ಸೊ ಈ ಹಿಂದೆ ಏನು ವಿಧಾನಸಭೆ ಚುನಾವಣೆ ನಡೀತು, ಆವಾಗ ಕಾಂಗ್ರೆಸ್ ಪಕ್ಷ BJP ವಿರುದ್ಧ 40% ಕಮಿಷನ್ ಅನ್ನೋ ಒಂದು ನೆರೇಷನ್ ಸೆಟ್ ಮಾಡ್ತು. ಅದು ದೊಡ್ಡ ಮಟ್ಟದ, ಅದು ಸತ್ಯನೋ ಇಲ್ವೋ ಅದ್ರ ಬಗ್ಗೆ ತನಿಖಾ ಆಯೋಗ ಮಾಡಿದೆ, ಅದಿನ್ನೂ ವರದಿ ಕೊಡಬೇಕು, ಅದು ಬೇರೆ ವಿಷಯ. ಆದರೆ ಚುನಾವಣೆಯಲ್ಲಿ BJPಗೆ ದೊಡ್ಡ ಮಟ್ಟದ ಒಂದು ಹಿನ್ನಡೆ ಆಗಲಿಕ್ಕೆ ಅದು ಒಂದು ಅವರ ಒಂದು ಕ್ಯಾಂಪೇನ್ ಕಾರಣ ಆಯಿತು. ಈ ಬಾರಿಯೂ ಕೂಡ ಅವರು ಚೊಂಬು ಜಾಹೀರಾತು ಮೂಲಕ ತುಂಬ ಅಗ್ರೆಸಿವ್ ಮೂಡಲ್ಲಿದ್ದಾರೆ, BJP ಅವರು ಪ್ರೊಟೆಕ್ಟಿವ್ ಮೂಡಲ್ಲಿದ್ದಾರೆ.
ನಮಗೇನು ಆ ಥರ ಅನಿಸಿಲ್ಲ. ಅವ್ರು ಚೊಂಬು ಕೊಟ್ಟಿರೋದಕ್ಕೆ ಕರೆಕ್ಟಾಗಿ ನಾವು ಹೇಳಿದಿರಿ, ಆ ದೇಶದಲ್ಲಿ 50 ವರ್ಷ ಅವ್ರು ಕೊಟ್ಟಿದ್ದು ಒಳ್ಳೇದಾಯಿತು. ಚೊಂಬು ಕೊಟ್ಟಿದ್ದಕ್ಕೆ ಅವರ ಬಣ್ಣನೆಲ್ಲ ಬಯಲು ಮಾಡಿದಿರಿ. 50 ವರ್ಷದಲ್ಲಿ ದೇಶಕ್ಕೆ ಏನೇನು ಮೋಸ ಮಾಡಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಬರ ಇದರಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ 10 ವರ್ಷದಲ್ಲಿ, ನಾವೆಷ್ಟು ದುಡ್ಡು ಕೊಟ್ಟಿದ್ದೀರಿ, ಇವೆಲ್ಲ ಬೀದಿಗೆ ಬಂದಿದ್ದು ಅವ್ರು ಹಾಕಿದ್ರಿಂದನೇ, ಇಲ್ಲಾಂದ್ರೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಕರ್ನಾಟಕ ಸರ್ಕಾರ ಜನರ ಕೈಗೆ ಚಿಪ್ ಕೊಟ್ಟಿದೆ. 50 ವರ್ಷ ದೇಶನ ರಾಜ್ಯವನ್ನು ಆಳದಂಥ ಪಾರ್ಟಿ ಜನರ ಕೈಗೆ ಚಿಪ್ ಕೊಟ್ಟಿದೆ ಅಂತ ನಾವು ಕೂಡ ಅದರ ಪ್ರಚಾರ ಮಾಡ್ತಾ ಇದ್ರಿ. ಅಲ್ಲೇ ಹಿಂದೆ ಉಳಿದಿಲ್ಲ ಪ್ರಚಾರದಲ್ಲಿ. ನಾವು ಕೂಡ ಮೋದಿಯವರ ರ್ಯಾಲಿ ಬಂದರೆ ಇಡೀ ರಾಜ್ಯ ನೋಡ್ತಾ ಇರ್ತತೆ. siddaramaiah ನ ರ್ಯಾಲಿ ಮಾಡಿದ್ರೆ ಯಾರು ನೋಡೋರೇ ಇಲ್ಲ. DK ಶಿವಕುಮಾರ್ದಂತೂ ನೋಡೋಕೆ ಯಾರು ಗತಿನೂ ಇಲ್ಲ. ಅದರಿಂದ BJP ಚುನಾವಣಾ ಪ್ರಚಾರದಲ್ಲಿ ಅಗ್ರೆಸಿವ್ ಆಗಿದೆ. ಚುನಾವಣೆಯಲ್ಲಿ ನಾವು ಗೆಲ್ತೀರಿ. ಆ ಮುಖಾಂತರ ದೇಶದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಪೂರ್ಣ ದೊಡ್ಡ ಅಂತರದಲ್ಲಿ ಸುಮಾರು 400 ಸೀಟ್, ಹತ್ತತ್ರ 400 ಸೀಟ್ ಗೆಲ್ಲುವಂಥದ್ದಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಅವರು 50 ಸೀಟ್ ಗೆಲ್ಲಕ್ಕೆ ತಯಾರಿ ಮಾಡ್ತಾವ್ರೆ.
ಕೆಲವು ಕ್ಷೇತ್ರಗಳಲ್ಲಿ ಒಳಹಿಟ್ಟಿನ ಭೀತಿ BJPಗೂ ಕೂಡ ಕಾಡ್ತಾ ಇದೆ. ಕೆಲವು ಪ್ರಮುಖ ನಾಯಕರು ಬರೀ ವೇದಿಕೆಗೆ ಮಾತ್ರ ಪ್ರಚಾರ ಸೀಮಿತ ಆಗಿತ್ತು ಹೊರತು ಅವ್ರದ್ದು ಗ್ರೌಂಡ್ ಲೆವೆಲಲ್ಲಿ ಇಳಿದು ನಿಜವಾಗಿ ತಮ್ಮ ಎಲೆಕ್ಷನ್ ಹೇಗೆ ಮಾಡ್ತಾರೋ ಆ ಥರದ ಚುನಾವಣೆಯನ್ನು ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಇದೆ.
ಇಲ್ಲ, ಆರೋಪ ಸತ್ಯ ಅಲ್ಲ. ನಾನೆಲ್ಲ ಕಡೆ ಪ್ರಚಾರಕ್ಕೆ ಹೋಗಿದ್ದೀನಿ, ಎಲ್ಲರೂ ಕೂಡ ಅನಿಷ್ಟ ಮಾಡ್ತಾವ್ರೆ. ಎಲ್ಲರೂ ಮೋದಿಯೇ ಪ್ರಧಾನಮಂತ್ರಿ ಆಗಬೇಕು ಅನ್ನೋದಕ್ಕೆ ಯಾರ್ದು ತಕರಾರಿಲ್ಲ. ಮೋದಿ ಆಗಬೇಕಂದ್ರೆ ಸ್ಥಳೀಯವಾಗಿ ನಾವು ಗೆಲ್ಲಬೇಕು ಅನ್ನೋದು ಅವ್ರ ಮನದಟ್ಟಾಗಿದೆ. ಚುನಾವಣೆಗೋಸ್ಕರ ಕ್ಯಾಂಡಿಡೇಟ್ ಆಗಬೇಕು ಅಂತ ಹಲವಾರು ಜನ ಪ್ರಯತ್ನ ಪಟ್ಟಿದ್ದರು, ಆಸೆ ಇತ್ತು, ಸಿಗಲಿಲ್ಲ ಅಂದಾಗ ಸ್ವಲ್ಪ ಒಂದೆರಡು ದಿನ ಅವರು ಮಾನಸಿಕವಾಗಿ ಖಿನ್ನತೆ ಇತ್ತು. ಈಗೆಲ್ಲ ಸರಿ ಹೋಗಿದ್ದಾರೆ, ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ. ದೇಶಕ್ಕೋಸ್ಕರ ಮೋದಿ ಬರಲೇಬೇಕು, ಪ್ರಧಾನಿ ಆಗಬೇಕು, ಮತ್ತೆ BJP ಅಧಿಕಾರ ಬರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನನಗನ್ಸ್ತತೆ ನಮ್ಮೆಲ್ಲರ ಕಾರ್ಯಕರ್ತರ ಶ್ರಮದಿಂದ ಈ ಬಾರಿ ಕರ್ನಾಟಕದಲ್ಲಿ ನಾವು ಸುಮಾರು 24ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಈ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟದ ಹಿನ್ನಡೆ ಆಗೋ ಸಾಧ್ಯತೆ ಇದೆ ಅಂತ BJPಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ನೀವು ಕೂಡ ಈಗ ಆಲ್ರೆಡಿ ಒಂದು ಹಂತದಲ್ಲಿ ಪ್ರಚಾರ ಮಾಡಿಸಿದ್ದೀರಾ, ಮತ್ತೆ ಕೂಡ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ. ಸೊ ನಿಮ್ಮ ಅಭಿಪ್ರಾಯ ಆಗಿದೆ?
ನನಗೆ ಆ ಥರದಿಲ್ಲ. ಹೋದ ಸರಿ ಕಳೆದ ಬಾರಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾವು ಎಲ್ಲ ಸ್ಥಾನಗಳನ್ನು ನಾವು ಗೆದ್ದಿದ್ರಿ. ಈ ಸರಿನೂ ಎಲ್ಲ ಸ್ಥಾನಗಳನ್ನು ನಾವು ಉಳಿಸ್ಕೊಂಡಿದ್ರಿ. ಅದಕ್ಕೋಸ್ಕರನೇ ಖರ್ಗೆ ಅವರು ಸ್ಪರ್ಧೆನೇ ಮಾಡ್ತಾ ಇಲ್ಲ. ಅವ್ರು ಗೆಲುವು ಇದ್ದಿದ್ರೆ ಗ್ಯಾರಂಟಿ ಗೆಲ್ತೀನಿ ಅಂತ ಖರ್ಗೆ ಅವ್ರಿಗೆ ಇದ್ದಿದ್ದೆ ಇನ್ಫಾರ್ಮೇಷನ್ ಇದ್ದಿದ್ರೆ ಅವ್ರು ಸ್ಪರ್ಧೆ ಮಾಡ್ತಾಯಿದ್ರು. ಈಗ ಮೋದಿಯವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅಮಿತ್ ಶಾ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಖರ್ಗೆ ಅವ್ರು ಯಾಕೆ ಸ್ಪರ್ಧೆ ಮಾಡಿಲ್ಲ? ಯಾಕೆ ಎದುರಿ ಓಡೋದ್ರು? ಸೋಲ್ ಭಯತಿಯಿಂದ ಓಡೋಗಿದ್ದಾರೆ ಅಷ್ಟೇ. ಅದರಿಂದ BJP Hyderabad ಕರ್ನಾಟಕದಲ್ಲೂ ಕೂಡ ಹೆಚ್ಚಿನ ಸ್ಥಾನಗಳನ್ನು ನಾವು ಗೆಲ್ತೀವಿ.
ಲೋಕಸಭೆ ಚುನಾವಣೆ ನಂತರ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಬದಲಾವಣೆ ಅಥವಾ ಸ್ಥಿತ್ಯಂತರವನ್ನು ನಾವು ನಿರೀಕ್ಷೆ ಮಾಡ್ಬೋದಾ?
ಹಾಗೆ ಆಗುತ್ತೆ. ಈ siddaramaiah DK shivakumar ಜಗಳದಲ್ಲಿ ಆ ಸರ್ಕಾರ ಪತನ ಆಗುತ್ತೆ. ಮತ್ತು ಅಲ್ಲಿರೋ MLAಗಳೆಲ್ಲ ಕಳೆದ ಒಂದು ವರ್ಷದಲ್ಲಿ ನಮಗೇನೋ ಅಭಿವೃದ್ಧಿ ಕಾರ್ಯಕ್ಕೆ ಒಂದು ನಯಾ ಪೈಸೆ ಹಣನೂ ಕೊಟ್ಟಿಲ್ಲ. ಹಣಕ್ಕೋಸ್ಕರ ಹೋದಾಗ siddaramaiah ನವರು ಹೀನಾಮಾನವಾಗಿ ನಮ್ಮನ್ನೆಲ್ಲ ಬೈದು ಕಳಿಸಿದ್ದಾರೆ ಅಂತ ಅವರು ಕೂಡ ದಂಗೆ ಎದ್ದಿದ್ದಾರೆ. ಈಗ ಕಾಂಗ್ರೆಸ್ಸಿನ MLAಗಳಿಗೆ ಈ ಸರ್ಕಾರ ಸ್ಥಿರವಾಗಿರ್ತತೆ ಅಂತ ಅನಿಸಿಲ್ಲ. ಮತ್ತು ಜನರು ಕೂಡ ಈ siddaramaiah ಬಂದಾಗೆಲ್ಲ ಬರಗಾಲ, ಹಿಂದೆ siddaramaiah 5 ವರ್ಷ ಇದ್ದರು ಬರಗಾಲ, ಈಗ ಬಂದರು ಮತ್ತೆ ಬರಗಾಲ, ಯಾಕೋ siddaramaiah ನವರು ಬಂದಾಗೆಲ್ಲ ಬರಗಾಲ ಬರ್ತೈತಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದರಿಂದ ನನಗನ್ಸ್ತದೆ siddaramaiah ನವರು ಹೇಳ್ಬಿಟ್ಟಿದ್ದಾರೆ, ಇನ್ನು ನಾನು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಜನಕ್ಕೆ ಅದು ಒಂದು ಸೆಟ್ಟಿಂಗ್,
ಅಲ್ಲ, ಮೈಸೂರಿನ ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಅಳಿವು ಉಳಿವಿನ ಪ್ರಶ್ನೆ ನನಗೆ ಚುನಾವಣೆಯಲ್ಲಿ ಅನ್ನೋ ರೀತಿಯಲ್ಲಿ ಮಾತಾಡಿದರು.
ಅದೇ ಅವ್ರ ಅರ್ಥ. ಅಂದರೆ ಸೋಲ್ತೀನಿ ಅನ್ನೋ ಭಯತಿಯಿಂದ ಅವರು ಅಳಿ ಉಳಿನ ಪ್ರಶ್ನೆ ಹೇಳಿದ್ದಾರೆ. ಜನ ಈಗ ಹಿಂದೆ siddaramaiah ನಿಗೋಸ್ಕರ ಓಟ್ ಹಾಕಿದ್ದಾರೆ, ಈಗ ಮೋದಿಗೋಸ್ಕರ ಜನ ಓಟ್ ಹಾಕ್ತಾರೆ.
ಸೊ ಒಟ್ಟಾರೆಯಾಗಿ ದೇಶದಲ್ಲಿ BJPಯ ಒಂದು ಘೋಷಣೆ ಇರೋದು ಅಬ್ ಕಿ ಬಾರ್ 400 ಪಾರ್ ಅಂತೇಳಿ. ಸೊ ನಮ್ಮ ಹತ್ರ ಮೋದಿಯವರ ಸಮರ್ಥ ನಾಯಕತ್ವ ಇದೆ, ಇಂಡಿ ಮೈತ್ರಿಯಲ್ಲಿ ಆ ಥರದ ನಾಯಕತ್ವ ಇಲ್ಲ. ಹೀಗಾಗಿ ನಾವು ಮತ್ತೆ ನಮ್ಮ 10 ವರ್ಷದ ಸಾಧನೆಯ ಆಧಾರದ ಮೇಲೆ ನಾವು ಮತ ಕೇಳ್ತಾ ಇದ್ದೀವಿ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದರ ಹಿಂದೆ 2004ರಲ್ಲಿ ಪ್ರಧಾನಿ ವಾಜಪೇಯಿ ಅವರು ಕೂಡ ಆಗ ಸೊ ಒಂದು ಇಂಡಿಯಾ ಶೈನಿಂಗ್ ಒಂದು ದೊಡ್ಡ ಕ್ಯಾಂಪೇನ್ ಮಾಡಿ ಇದೇ ರೀತಿಯ ಒಂದು ಪೂರಕವಾದ ವಾತಾವರಣ ಇತ್ತು. 6 ತಿಂಗಳ ಮುಂಚೆನೇ ಲೋಕಸಭಾ ವಿಸರ್ಜನೆ ಮಾಡಿ ಚುನಾವಣೆ ಹೋಗ್ತಾರೆ, ಆದರೆ ದೊಡ್ಡ ಸೋಲಾಗುತ್ತೆ. ಸೊ ಅತಿಯಾದ ಆತ್ಮವಿಶ್ವಾಸ BJPಯಲ್ಲಿ ಇದೆ ಅನ್ಸಲ್ವಾ ನಿಮಗೆ?
ಅಲ್ಲ, ಅದು ನಮಗೆ ಒಂದು ಪಾಠ. ಅದನ್ನು ಎಲ್ಲ ನಮ್ಮ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದಿರಿ. ಮೋದಿ ಇವರು ವಾಜಪೇಯಿ ಅವರಿದ್ದಾಗ ಈ ಥರದ್ದಾಗಿದೆ, ವಾಜಪೇಯಿ ಅವರು ಸೋತ ಮೇಲೆ ಹೇಳಿದ್ರು, ನಾವು ಮಾಡಿದಂಥ ಕೆಲಸವನ್ನು ಜನಕ್ಕೆ ಮುಟ್ಟಿಸಿಲ್ಲ, ಅದರಿಂದ ನಾನು ಸೋತೆ ಅಂತ ಹೇಳಿದ್ರು. ಈಗ ಹಂಗಲ್ಲ, ಮೋದಿಯವರು ಮಾಡಿದ ಪ್ರತಿಯೊಂದು ಕೆಲಸನೂ ಕೂಡ ಹತ್ತತ್ತು ಬಾರಿ ಪ್ರತಿ ಮನೆಗೂ ರೀಚ್ ಆಗುವಂಥ ವ್ಯವಸ್ಥೆನ ನಾವು ಮಾಡಿದಿರಿ. ಅದಕ್ಕೆ ಜನ ಈಗ ಮೋದಿ ಬಿಟ್ಟರೆ ಬೇರೆ ಆಲ್ಟರ್ನೇಟಿವ್ ಲೀಡರ್ ದೇಶದಲ್ಲಿ ಇಲ್ಲ. ಮೋದಿಯವರು ಮಾಡಿರೋ ಸಾಧನೆ, ಕೆಲಸ ಇದೆಲ್ಲ ಕೂಡ ನಮಗೆ ಭಾಳ ಮೆಚ್ಚುಗೆ ಆಗಿದೆ. ಮೋದಿ ಅಂಥವರು ದೇಶದ ಪ್ರಧಾನಿ ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ನಮಗೆ ಒಳ್ಳೆಯ ವರ್ಚಸ್ಸು ಬರುತ್ತೆ. ದೇಶದಲ್ಲಿ ಒಂದು ಸುಭದ್ರ ಸರ್ಕಾರ ಬರ್ತದೆ, ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತತೆ, ಜನರಿಗೆ ಹೆಚ್ಚು ಶಿಕ್ಷಣ, ಉದ್ಯೋಗ ಇವೆಲ್ಲ ಸಿಗುತ್ತೆ. ಅದರಿಂದ ಮೋದಿ ಮತ್ತೊಮ್ಮೆ ಆಗಬೇಕು ಅಂತ ಜನಾಭಿಪ್ರಾಯ. ಈ ದೃಷ್ಟಿಯಿಂದ ಇಡೀ ದೇಶದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲೂ ಕೂಡ, ಕರ್ನಾಟಕದಲ್ಲಿ ಯಾವತ್ತೂ ಕೂಡ ದಕ್ಷಿಣ ಭಾರತದಲ್ಲಿ ಮೊದಲ ಸ್ಥಾನ ಸಿಗ್ತಾ ಇರೋವಂಥದ್ದು BJPಗೆ, ಅದು ಕರ್ನಾಟಕದಲ್ಲಿ. ಈ ಸರಿನೂ ಕೂಡ ಕರ್ನಾಟಕದಲ್ಲೇ ಇಡೀ ದಕ್ಷಿಣ ಭಾರತದಲ್ಲೇ ಹೈಯೆಸ್ಟ್ ಸ್ಥಾನಗಳನ್ನು ನಾವು ಗೆಲ್ತೀರಿ.
ಸೊ ಅಂದರೆ ಇಡೀ ಎಂಟೈರ್ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಸ್ಥಾನಗಳನ್ನ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು, ಕರ್ನಾಟಕ ಗೆಲ್ತಾರೆ.
ಸೊ ಅದಕ್ಕೆ ಪೂರಕವಾಗಿ ಮೋದಿ ಅವರು ಕೂಡ ಮತ್ತು ಅಮಿತ್ ಶಾ ಅವರಾಗಿರ್ಬೋದು ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ದಕ್ಷಿಣ ರಾಜ್ಯಗಳನ್ನೇ ಫೋಕಸ್ ಮಾಡಿದ್ದಾರೆ. ಅದು ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ತಮಿಳುನಾಡು ಕೂಡ ಆಗಿರ್ಬೋದು.
ಅಲ್ಲ, ಈ ಬಾರಿ ನಾವು ಮೊದಲು ಕರ್ನಾಟಕ ಮಾತ್ರನ ನಂಬ್ಕೊಂಡಿದ್ರು. ಈ ಬಾರಿ ನಮಗೆ ತೆಲಂಗಾಣದಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಿ ಮೊದಲನೇ ಪ್ಲೇಸ್ಗೆ ಬರ್ತೀರಿ ಅನಿಸುತ್ತೆ. ಮತ್ತು ಆಂಧ್ರದಲ್ಲೂ ಕೂಡ TDPಯ ಜೊತೆ ಹೊಂದಾಣಿಕೆ ಆಗಿರೋದ್ರಿಂದ ಅಲ್ಲೂ ಹೆಚ್ಚು ಸ್ಥಾನಗಳನ್ನು ಬರ್ತತೆ. ತಮಿಳ್ನಾಡಲ್ಲಿ ನಮ್ಮದು 2% 3% ಓಟಿತ್ತು, ಈ ಸರಿ 15% ಓಟು ಹೋಗಿದೆ ಅಲ್ಲಿ ತಮಿಳ್ನಾಡಲ್ಲಿ. ಅಲ್ಲೂ ಕೂಡ ನಮಗೆ ಒಳ್ಳೆಯದು. ಅಂದರೆ ಇನ್ನು ಮುಂದೆ ದೇಶದಲ್ಲಿ ಸದರನ್ ಪಾರ್ಟಲ್ಲೂ ಕೂಡ BJP strongest party ಆಗುವಂಥದ್ದಕ್ಕೆ ಒಂದು ವೇದಿಕೆ ರೆಡಿಯಾಗಿದೆ. ಅದು ಪ್ರತಿಫಲ ಈ ಎಲೆಕ್ಷನಲ್ಲೇ ನಮಗೆ ಗೊತ್ತಾಗ್ತದೆ.
ಹಿಂದಿನ 2 ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅಧಿಕೃತ ಪ್ರತಿಪಕ್ಷ ಸ್ಥಾನ ಕೂಡ ಸಿಕ್ಕಿರ್ಕಿಲ್ಲ. ಈ ಬಾರಿ ನಾವು ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತೀವಿ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮತ್ತು ರಾಹುಲ್ ಗಾಂಧಿ ಲೀಡರ್ ಅಂತ ಯಾರೂ ಅಕ್ಸೆಪ್ಟೇ ಮಾಡಿಲ್ಲ. ಮೊನ್ನೆ ಕೇರಳದ ಮುಖ್ಯಮಂತ್ರಿ ಹೇಳಿದ್ದಾರೆ, ಅಮೂಲ್ ಬೇಬಿ ಅಂತ ಹೇಳಿದ್ದಾರೆ. ಕೇರಳ ಅವ್ರ ಪಾರ್ಟ್ನರು, ನಾವಲ್ಲ. ಕಾಂಗ್ರೆಸ್ಸಿನ ಬೆಂಬಲ ಮಾಡುವಂಥ ಪಾರ್ಟಿ ಅವರೇ ಹೇಳಿದ್ದಾರೆ ಅಮೂಲ್ ಬೇಬಿ ಅಂತ. ಅಂದರೆ ಮಗು ಆಡೋ ಮಗು ಅನ್ನೋ ಥರ ಹೇಳಿದ್ದಾರೆ. ಮತ್ತು ಅವರ ಅಲಯನ್ಸ್ ಪಾರ್ಟಿಯವರೇ ಅವ್ರನ್ನ ಹೀಯಾಳಿಸ್ತಾರೆ, ರಾಹುಲ್ ಗಾಂಧಿನೇ ಹೀಯಾಳಿಸ್ತಾರೆ. ಮತ್ತು ಕರ್ನಾಟಕದಲ್ಲಂತೂ ಎಲ್ಲೂ ಕೂಡ ರಾಹುಲ್ ಗಾಂಧಿ ಹೆಸರು ಯಾರೂ ಹೇಳ್ತಾನೆ ಇಲ್ಲ, ಇಲ್ಲೆಲ್ಲ siddaramaiah ನ ಹೆಸರು ಹೇಳ್ತಾರೆ. ಅಂದರೆ ವರ್ಚಸ್ಸಿಲ್ಲದೆ ಇರತಕ್ಕಂಥ, ನಾಯಕತ್ವ ಇಲ್ಲದೆ ಇರತಕ್ಕಂಥ ರಾಹುಲ್ ಗಾಂಧಿನ ಈ ದೇಶದ ಪ್ರಧಾನಿಯಾಗಿ ಯಾರು ನೋಡೋಕೆ ಇಷ್ಟಪಡ್ತಾರೆ? ಕಾಂಗ್ರೆಸ್ ಪಾರ್ಟಿಯವರೇ ಇಷ್ಟಪಡಲ್ಲ ಅಂದಮೇಲೆ ದೇಶದ ಜನ ಹೆಂಗೆ ಇಷ್ಟಪಡ್ತಾರೆ? ಅದರಿಂದ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಕೇಳುವಂಥ ನೈತಿಕ ಅಧಿಕಾರನೇ ಹೊಟ್ಟೋಗ್ಬಿಟ್ಟಿದೆ. ನಮ್ಮ ಪ್ರಧಾನಿ ಯಾರು ಅಂತ ಹೇಳೋಕ್ಕೆ ನೈತಿಕ ಅಧಿಕಾರನೇ ಇಲ್ಲದಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಆಗ್ತತೆ. ದೇಶದಲ್ಲಿ ವಿರೋಧ ಪಕ್ಷ ಆಗೋಕ್ಕೂ ನಾಲಾಯಕ್ಕಾದಂಥ ಪಾರ್ಟಿ ಕಾಂಗ್ರೆಸ್ ಆಗುತ್ತೆ.
ಈ ಬಾರಿಯ ರಾಜ್ಯದಲ್ಲಿ ಪ್ರತಿಪಕ್ಷ ಸ್ಥಾನ ಕೊಡುವ ಸಂದರ್ಭದಲ್ಲಿ ಅಳೆದು ತೂಗಿ ಹೈಕಮಾಂಡು ಒಬ್ಬ ಒಕ್ಕಲಿಗ ನಾಯಕತ್ವವನ್ನು ಮುನ್ನೆಲೆಯಲ್ಲಿ ತರಲಿಕ್ಕೆ ಹಾಗೂ ಅದನ್ನು ಸಮರ್ಥವಾಗಿ ಅದನ್ನು ಮುಂದೆ ಒರೆಸ್ಕೊಂಡು ಹೋಗಲಿಕ್ಕೆ ಒಂದು ಬಲಿಷ್ಠ ಒಕ್ಕಲಿಗ ಸಮುದಾಯ bjp ಜೊತೆಗೆ ಇರಬೇಕು ಅನ್ನೋ ದೃಷ್ಟಿಯಿಂದ ಆರ್. ಅಶೋಕ್ ಅವರಿಗೆ ಪ್ರತಿಪಕ್ಷದ ಸ್ಥಾನ ಕೊಟ್ಟಿದೆ. ಆದರೆ ಕಾಂಟ್ರಾಸ್ಟ್ ಆಗಿ ಈ ಚುನಾವಣೆಯಲ್ಲಿ JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಸೊ ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ನೀವು?
ಇಲ್ಲ, ಮುಂದೆ ನೋಡಿ, ದೇಶದಲ್ಲಿ ಬರೋದು ನರೇಂದ್ರ ಮೋದಿನೇ. ಮತ್ತು ದೇಶದಲ್ಲಿ ರಾಜ್ಯದಲ್ಲೂ ಕೂಡ ಒಕ್ಕಲಿಗ ನಾಯಕತ್ವ ಉಳಿಯೋದು BJPಯಲ್ಲೇ. ಈ ಬೇರೆ ಕಾಂಗ್ರೆಸ್ ಅವರು ನಂಬಲ್ಲ ಯಾರೂ. ಕಾಂಗ್ರೆಸ್ ಅವರು ಒಂದು ರೀತಿ ಮುಸಲ್ಮಾನರ ಒಂದು ಅಣ್ಣ ತಮ್ಮ ಪಾರ್ಟಿ ಅವ್ರದ್ದು. ಅವ್ರನ್ನ ಯಾರು, ನಾವು ಪಕ್ಕಾ ಹಿಂದೂ ಪಾರ್ಟಿ ನಮ್ಮದು. ಒಕ್ಕಲಿಗರು ಕೂಡ ಹಿಂದೂ ಅಂತ ಒಪ್ಕೊಂಡಿರೋ ಪಾರ್ಟಿ. ಅದರಿಂದ ಮುಂದೆ ಇರೋವಂಥದ್ದು ಹಿಂದುತ್ವದ ಒಕ್ಕಲಿಗರೇ ಅವಕಾಶ ಇರೋವಂಥದ್ದು. ಮುಸ್ಲಿಂ ಬೆಂಬಲಿತ ಒಕ್ಕಲಿಗರಿಗೆ ಯಾವುದು ಕೂಡ ಬೆಂಬಲ ಸಿಗಲ್ಲ ಅಂತ ನನಗನ್ಸ್ತೈತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ BJPಯಲ್ಲಿ ನಮ್ಗೆ ಒಳ್ಳೆಯ ಅವಕಾಶ ಇದೆ, ರಾಜ್ಯದಲ್ಲೂ ಒಳ್ಳೆಯ ಅವಕಾಶ ಇದೆ. ಇಡೀ ಒಕ್ಕಲಿಗ ಸಮುದಾಯನೂ ಕೂಡ ಈ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನನಗನ್ಸ್ತತೆ ಮೊನ್ನೆನೂ ಕೂಡ ನಾವು ಪರಮ ಪೂಜ್ಯ ಸ್ವಾಮೀಜಿಯವರು
ನಿರ್ಮಲಾ,
ನಿರ್ಮಲಾನಂದ ಮಹಾಸ್ವಾಮಿಗಳ ಹೋಗಿದ್ರಿ, ನಾವೆಲ್ಲ ಒಟ್ಟಿಗೆ ಹೋಗಿದ್ರಿ. ನಾವು ಕುಮಾರಸ್ವಾಮಿಯವರೆಲ್ಲ ಒಟ್ಟಿಗೆ, ಎಲ್ಲ ನಮ್ಮ ಶಾಸಕರು ನಾವೆಲ್ಲ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ರಿ. ನನಗನ್ಸ್ತತೆ ನಮಗೆ ಒಂದು ನಾಯಕತ್ವವನ್ನು ನಮ್ಮ ಪಾರ್ಟಿ ಒಕ್ಕಲಿಗೆ ನಾನೊಂದು ನಾಯಕತ್ವವನ್ನು ಕೊಟ್ಟಿದೆ. ಈ ಸಮರ್ಥವಾಗಿ ಈ ನಾಯಕತ್ವವನ್ನು ಉಳಿಸ್ಕೊಂಡು ಪಾರ್ಟಿಯನ್ನು ಬೆಳೆಸುವಂಥ ಕೆಲಸವನ್ನು ನಾನು ಕೂಡ ಮಾಡ್ತೀನಿ. ನನ್ನೆಲ್ಲರ ಸಹಕಾರ ತೆಗೆದುಕೊಂಡು, ನಮ್ಮೆಲ್ಲ ಒಕ್ಕಲಿಗ ಲೀಡರ್ಸನ್ನು ಸಹಕಾರ ತೆಗೆದುಕೊಂಡು ಇನ್ನಷ್ಟು ಈ ಹಳೆ ಮೈಸೂರು ಭಾಗದಲ್ಲಿ BJPಯನ್ನು ಇನ್ನೂ ಭದ್ರ ನೆಲೆಯಾಗಿ ನಾವು ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ನಾವು ಮಾಡ್ತೀರಿ ಅನ್ನೋ ವಿಶ್ವಾಸ ನನಗಿದೆ.
ಈ ಹಿಂದಿನ BJP ಸರ್ಕಾರ ಒಕ್ಕಲಿಗ ಸಮುದಾಯದ ಮೀಸಲಾತಿ ಹೆಚ್ಚಳ ಮಾಡೋದಕ್ಕೆ ನಿರ್ಧಾರ ಕೂಡ ಕೈಗೊಂಡಿತ್ತು. ಸೊ ಹೀಗಾಗಿ ಒಕ್ಕಲಿಗ ಸಮುದಾಯ ಈ ಬಾರಿಯ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ BJPಗೆ ನಾನು ಬೆಂಬಲ ಕೊಟ್ಟರೆ ನಮ್ಮ ಸಮುದಾಯದ ಒಂದು ಅಭಿವೃದ್ಧಿಗೆ ಇವರು ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
100%. ಆ ಒಂದು ಮೀಸಲಾತಿ ಕಳೆದ ಬಾರಿ ಸ್ವಾಮೀಜಿಯವರು ನನ್ನ ಹತ್ರ ಹತ್ತಾರು ಬಾರಿ ಮಾತಾಡಿದ್ರು, ನಿರ್ಮಲಾನಂದ ಸ್ವಾಮೀಜಿಯವರು, ಒಕ್ಕಲಿಗರಿಗೆ ಮೀಸಲಾತಿ ಸಿಗಬೇಕು ಅಂತ. ಇವತ್ತೇನಾದರೂ ಸಿಕ್ಕಿದರೆ ಅದರಲ್ಲಿ ಬಹುಪಾಲು ನಂದೇ ಪಾತ್ರ. ಯಾಕಂದರೆ ನಿಮಗೂ ಗೊತ್ತಿದೆ, ಬಸವರಾಜ ಬೊಮ್ಮಾಯಿಯವರ ಸ್ನೇಹ ನಂದು ಸ್ನೇಹ. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಒತ್ತಡ ಮಾಡಿ ಅವ್ರ ಮೇಲೆ ಒಕ್ಕಲಿಗರಿಗೂ ಯಾವ ರೀತಿ ಲಿಂಗಾಯತರಿಗೆ ಕೊಡ್ತಾ ಇದ್ದೀರೋ ಅದೇ ರೀತಿ ಒಕ್ಕಲಿಗರಿಗೂ ಸಿಗಬೇಕು ಅಂತ ಮಾಡಿದ್ದೀರಿ, ಒಕ್ಕಲಿಗರಿಗೂ ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲ ಬಾರಿಗೆ ಒಕ್ಕಲಿಗ ನಿಗಮವನ್ನು ಸ್ಥಾಪನೆ ಮಾಡಿದ್ರಿ.
ಹೌದು.
ಒಕ್ಕಲಿಗ ನಿಗಮನ ಸ್ಥಾಪನೆ ಮಾಡಿ ಒಕ್ಕಲಿಗರ ಬಡ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮಾಡಿದಂಥವನು ನಾನೇ. ಮೊದಲ ಒಂದು ಬೇಡಿಕೆಯನ್ನು ಮಾಡಿ ಬಸವರಾಜ ಬೊಮ್ಮಾಯಿ ನನ್ನ ಆತ್ಮೀಯ ಸ್ನೇಹಿತ ಇರೋದ್ರಿಂದ ಇವೆರಡನ್ನೂ ಮಾಡಿಸುವಂಥದ್ದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರೋದು ನಾನು. ಆ ದೃಷ್ಟಿಯಿಂದ ಈ ಬಾರಿ ಈ ಸಮಾಜ ನಮ್ಮನ್ನು ಕೈ ಹಿಡಿಯುತ್ತೆ. ಈ ಸಮಾಜ ದೇವೇಗೌಡರು ಬೆಂಬಲ ಮಾಡಿರೋದ್ರಿಂದ ಇನ್ನಷ್ಟು ಈ ಸಮಾಜದ ಜನ BJPನ ಗುರುತು ಮಾಡಿ BJP ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಆರ್ ಅಶೋಕ್ ಅವರು ಪ್ರಸಕ್ತ ರಾಜಕೀಯದ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಜೊತೆ ಅತ್ಯಂತ ಮುಕ್ತವಾಗಿ ಮಾತನಾಡಿದರು. ಹಾಗೂ ಈ ಬಾರಿಯ ಚುನಾವಣೆಯಲ್ಲಿ BJP ರಾಜ್ಯದಲ್ಲಿ ಕನಿಷ್ಠ 24 ಲೋಕಸಭಾ ಸ್ಥಾನಗಳನ್ನು ಗೆದ್ದೇ ಗೆಲ್ಲುತ್ತೆ, ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ BJP ಸರ್ಕಾರ ರಚನೆ ಆಗುತ್ತೆ, ಆ ಮೂಲಕ ರಾಜ್ಯದ ಅಭಿವೃದ್ಧಿಯಾಗತ್ತೆ ಅನ್ನುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಇದೇ ಇವತ್ತಿನ ವಿಶೇಷ. ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಲವಾರು ವಿಷಯ ಹಂಚಿಕೊಂಡ್ರೆ ತಮಗೆ ಧನ್ಯವಾದ.
Vijayavani ಅವಕಾಶ ಕೊಟ್ಟಿದ್ದಕ್ಕೆ vijayavaniಗೆ ಧನ್ಯವಾದಗಳು ಅರ್ಪಿಸ್ತೀನಿ.